28ನೆಯ ಶ್ಲೋಕದ ಕೊನೆಯ ಕೆಲವು ತಾತ್ಪರ್ಯವನ್ನು ನೋಡಿದ್ದೆವು. ಆ ನಂತರ ಅದರಲ್ಲಿ ಕೊನೆಯ ಅಂಶ ಬಂದದ್ದು ಇಷ್ಟು. ಯಾವುದಾದ್ರೂ ಒಂದು ತತ್ವವನ್ನ ತಿಳಿಸುವಾಗ ಅದರ ಮರ್ಮವನ್ನ ಪೂರ್ತಿ ಒಂದೇ ಸರ್ತಿಗೆ ತತ್ವಜ್ಞಾನಿಯಾದವನು ಅರ್ಹತೆ ಇಲ್ಲದವನು ಅನ್ನುವ ಅನುಸಂಧಾನ ಅಂದ್ರೆ ಗೊತ್ತಾದ್ರೆ ಆವಾಗ ಅದನ್ನ ಸಭಾಸದನಾಗಿ ನನ್ನ ಅಭಿಪ್ರಾಯ ಹೀಗೆ ಅಂತ ಹೇಳಬೇಕು. ದಂಡೆಯ ಮೇಲೆ ಇಟ್ಟು ದೀಪವನ್ನ ಇಟ್ಟಂತೆ ತಿಳಿಸ್ಬೇಕು. ಏನೇ ತತ್ವ ತಿಳಿದ್ರು ಕೂಡ ತನ್ನ ಸ್ವಭಾವಕ್ಕೆ ತಕ್ಕಂತೆ ನಡೆದಾನು ಹೊರತು ಅವನು ನಾವು ಹೇಳಿದ ಬುದ್ಧಿವಾದ ತಿದ್ದಿಕೊಳ್ಳುವುದಕ್ಕೆ ಹೋಗುವುದೇ ಇಲ್ಲ. ಎಲ್ಲ ಜೀವರು ಕೂಡ ಸ್ವಭಾವದ ಬೆನ್ನು ಹತ್ತುವವರೇ ಆದ್ರಿಂದ ಯಾರನ್ನೂ ಸ್ವಭಾವ ಬದಲಾಯಿಸಿಕೊಳ್ಳಲು ಬಿಡುವುದಿಲ್ಲ. ಅದನ್ನ ತಡೆಯುವುದರಿಂದಲೂ ನಮಗೇನು ಮಾಡ್ಲಿಕ್ಕಾಗುದಿಲ್ಲ. ಇದು ಪ್ರಕಾಶ ಸಂಹಿತೆಯಲ್ಲಿ ಬಂದ ಮಾತುಗಳು ಅನ್ನೋದನ್ನ ನಾವಿಷ್ಟು ನೋಡಿದ್ವಿ. ಇದು ಗುಣಾಗುಣೇಶು ವರ್ತಂತ ಅನ್ನುವ ಮಾತು ಅನೇಕ ಜನರಿಗೆ ಬೇರೆ ಬೇರೆ ರೀತಿಯಿಂದ ಅರ್ಥ ಕೊಟ್ಟಿರುವ ಮಾತು. ಆದ್ರೆ ಅದು ಸರಿಯಾದ ಮುಖದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುವುದು ನಮ್ಗೆ ಆಚಾರ್ಯರ ಸಹಾಯ ಇದ್ದಾಗ ಮಾತ್ರ ಅನ್ನೋದು ನಮ್ಗೆ ಈ ಮಾತಿನಿಂದ ಗೊತ್ತಾಯಿತು. ಪ್ರಕೃತೇರ್ ಗುಣ ಸಮ್ಮೂಢಾಃ ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್. ಪ್ರಕೃತಿಯ ಗುಣಗಳಿಂದ ಮೋಹಗೊಂಡವರು ಗುಣ ಕರ್ಮಗಳ ವಿಷಯದಲ್ಲಿ ಅಂಟಿಕೊಳ್ತಾರೆ. ಗುಣಕರ್ಮಸು ಸಜ್ಜಂತೆ, ಸಾಮಾನ್ಯರು ಅವರನ್ನ ನಾವು ಡಿಸ್ಟರ್ಬ್ ಮಾಡಬಾರದು. ಹಾಗಾಗಿ ಅಂತಹ ತಿಳಿವಿನ ಕೊರತೆ ಇರುವ ದಡ್ಡರನ್ನು ಕೃತ್ಸ್ನವಿತ್ ತಿಳಿದವನು ನ ವಿಚಾಲಯೇತ್, ದಾರಿ ತಪ್ಪಿಸಬಾರದು. ಓವರ್ ಆಗಿ ಆಡ್ತಾ ಇರುವವರಿಗೆ ಬುದ್ಧಿ ಹೇಳಿ ಉಪಯೋಗ ಇಲ್ಲ. ಓವರಾಗಿ ಆಡಲ್ಲ, ಆದ್ರೆ ಅವರಿಗೆ ಹೆಚ್ಚಿನದನ್ನ ಅರಗಿಸಿಕೊಳ್ಳುವ ಶಕ್ತಿ ಇಲ್ಲದ ಸಾಮಾನ್ಯರು ಅಂದಾಗ್ಲೂ ಅವರನ್ನ ತುಂಬಾ ಬೋಧನೆಗಳಿಂದ ತಲೆ ಕೆಡಿಸಬಾರದು. ಅವರಿಗೆ ಅಯ್ಯೋ ನೀವು ಹೇಳಿದ್ರೆಲ್ಲ ತಲೆ ಎಲ್ಲ ಜುಮ್ ಅನ್ನತ್ತೆ, ಕಿರಿಕಿರಿ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಗೆ ಆಗಲ್ಲ, ನಮ್ಗೆ ಏನಿದ್ರು ಜೈ ಹೋ ಅಂತ ಹೇಳಿದ್ರೆ ನಾವ್ ಅಷ್ಟನ್ನು ಹೇಳ್ತಾ ಇರ್ತೇವೆ, ನೀವು ಉಳಿದಿದ್ದೆಲ್ಲ ನೀವ್ ಹೇಳಿ ಅಂತ ಹೇಳುವ ಮನಸ್ಥಿತಿ ಅವರು ಇದ್ದಾರೆ. ಅದು ಅವ್ರೇನು ಇದರ ಮೇಲೆ ಕೋಪದಿಂದ ಹೇಳಲ್ಲ, ಅಥವಾ ಅವರಿಗೆ ಇದರ ಮೇಲೆ ಜಿಹಾಸೆ ಅಲ್ಲ, ಅವರಿಗಿರುವ ಮಾನಸಿಕ ತರವೇ ಅಷ್ಟು ಆಗಿರುತ್ತೆ. ಅದರಿಂದ ಅಂಥವರಲ್ಲಿ ನಾವು ತುಂಬಾ ಹೊರೆಯನ್ನ ಏರಿಸಬಾರ್ದು. ಬಹಳ ಸರಳವಾದ ಅಂಶಗಳಷ್ಟೇ ಅವರಿಗೆ ಉಪಾಸನೆಗೆ ಸಿಗುವಂತೆ ಮಾಡಬೇಕು. ಅದು ಕೆಲವು ಆ ಸ್ಟೆಮಿನಾ ನಮ್ಗೆ ಜಾಸ್ತಿ ಆಗ್ಬೇಕಾದ್ರೂ ನಮಗೆ ನಿರಂತರ ಗುರು ಹಿರಿಯರ ಸೇವೆ ಬೇಕು.
ಎಷ್ಟೇ ಸ್ವಭಾವ ಇದ್ರೂ ಕೂಡ, ಒಳ್ಳೆ ಸ್ವಭಾವ ಇದ್ರೂ ಕೂಡ ಅದನ್ನ ದಕ್ಕಿಸಿಕೊಳ್ಬೇಕು ಅಂತಂದ್ರೆ, ಅದು ಜಾಗೃತ ಆಗ್ಬೇಕು ಅಂತಂದ್ರೆ ಗುರುಗಳಲ್ಲಿ ಎಂದೂ ಕೂಡ ನಮ್ಮ ಬಗ್ಗೆ ಅವರಿಗೆ ಅಸಹನೆ ಬರುವಂತೆ ಆಗಬಾರದು. ಅಥವಾ ಹಿರಿಯರಲ್ಲಿ ಯಾವತ್ತೂ ಅಪಮಾನದ ಸ್ಥಾನದಿಂದ ಹಿರಿಯರಿರ್ಬೋದು, ಗುಣದಿಂದ ಹಿರಿಯರಿರ್ಬೋದು, ವಿದ್ಯೆಯಿಂದ ಹಿರಿಯರಿರ್ಬೋದು, ಅಂಥ ವ್ಯಕ್ತಿಗಳಲ್ಲಿ ಬೇಸರದ ಭಾವವನ್ನು ಹುಟ್ಟಿಸದಂತೆ ಅವನು ಮುನ್ನಡೆದರೆ ಅವನಿಗೆ ಈ ಸೂಕ್ಷ್ಮ ಸುಳಿವುಗಳೆಲ್ಲ ಅರ್ಥ ಆಗುತ್ತೆ ಸಮಾಜದಲ್ಲಿ. ಯಾಕೆ ಅಂದ್ರೆ ಕೆಲವೊಂದ್ಸತಿ ನಾವು ಕಲ್ತ ತಕ್ಷಣ ಅಥವಾ ಯಾವ್ದಾದ್ರು ಒಂದು ಸಿದ್ಧಿ ನಮಗೆ ಬಂದ ತಕ್ಷಣ ಅದನ್ನ ಶೃಂಗಿಯ ಕಥೆಯನ್ನ ಭಾಗವತ ಹೇಳುತ್ತೆ. ಅವನಿಗೆ ಸಿದ್ಧಿ ಆಗ್ಬಿಟ್ಟಿತ್ತು ಮಂತ್ರ, ಎಲ್ಲಿಯಾದ್ರೂ ಒಂದು ಕಡೆ ಅದನ್ನ ಪ್ರಯೋಗಿಸ್ಬೇಕು ಅನ್ನುವ ತಹತಹಿಕೆ ಇದ್ದದ್ದಕ್ಕೋ ಏನೋ ಪ್ರಸಂಗವಶಾತ್ ಪರೀಕ್ಷಿತ ಮಹಾರಾಜ ಅಲ್ಲಿಗೆ ಬಂದ. ಅವನು ಸಹನೆ ಕೆಟ್ಟಿತ್ತು, ಎಲ್ಲ ಕಡೆ ಸಹನೆ ಕೆಟ್ಟೆ ಅವ್ಯವಸ್ಥೆ ಆಗುದು. ಅವನು ಕೂಡ್ಲೆ ತನ್ನ ತಪಸ್ಸಿನ ಪ್ರಭಾವವನ್ನು ತೋರ್ಪಡಿಸುವ ಸಂದರ್ಭ ಒದಗಿ ಬಂತು ಅಂತ ಭಾವಿಸಿ ಶಪಿಸಿದ. ತಂದೆ ತುಂಬಾ ಬೇಸರ ಮಾಡಿಕೊಂಡ್ರು. ತುಂಬಾ ಅವನ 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 ಆ ಕ್ರಿಯೆಗೆ ತಾನು ಒಳ್ಳೆ ಪ್ರತಿಕ್ರಿಯೆ ಕೊಡ್ಲಿಲ್ಲ, ನೀನ್ ಮಾಡಿದ ತಪ್ಪು ಅಂತಂದ್ರು. ಅಂದ್ರೆ ಇದು ತಪ್ಪನ್ನ ತಪ್ಪು ಅಂತ ಒಪ್ಪಿಕೊಳ್ಳುವ ಮತ್ತು ತನ್ನವರೇ ಆಗಿದ್ರು ಅದನ್ನು ಎತ್ತಿ ಹೇಳುವ ವ್ಯಕ್ತಿಯ ಉದಾಹರಣೆಗಳು ನಮಗೆ ನೂರಾರು ಸಿಗ್ತವೆ. ಇದು ಬಹುಶಃ ನಮ್ಮಲ್ಲಿ ಈ ಜಾಗೃತಿಯನ್ನು ಬರಲಿ ಅನ್ನೋದಕ್ಕೋಸ್ಕರನೇ ಅವರು ನಮ್ಮಲ್ಲಿರುವ ಲೋಪದೋಷಗಳನ್ನು ಎತ್ತಿ ಹೇಳ್ತಾರೆ ಹೊರತು ನಾವು ಶೃಂಗಿಯನ್ನ ತಪ್ಪು ಅಂತ ನಿರಾಕರಣೆ ಮಾಡ್ಲಿಕ್ಕಲ್ಲ, ಅಥವಾ ಉಳಿದಂತೆ ಏನಿದು ಇಂಥದ್ದೆಲ್ಲ ನಡೆಯುತ್ತೆ ಅಂದ್ರೆ ಋಷಿಗಳ ಕಥೆ ಯಾಕೆ ಬೇಕು ಅಂತ ನಮಗೆ ದೂರ ಓಡ್ಲಿಕ್ಕಲ್ಲ. ಕೃತ್ಸ್ನವಿತ್ ನ ವಿಚಾಲಯೇ, ತಿಳಿದವರು ಯಾವತ್ತೂ ಕೂಡ ದುಡುಕಬಾರದು ಅನ್ನೋದನ್ನ ತಿಳಿಸುವುದಕ್ಕೋಸ್ಕರ ಹೇಳಿದ ಮಾತು. ಆಚಾರ್ಯರು ಇದರ ವಿವರವನ್ನ ಭಾಷ್ಯದಲ್ಲಿ ಹೀಗೆ ಬಿಡಿಸಿದ್ದಾರೆ. ಪ್ರಕೃತೇ ಗುಣೇಶು ಇಂದ್ರಿಯಾದಿಷು ಸಮ್ಮೂಢಾಃ. ಪ್ರಕೃತಿಯ ಗುಣೇಶು ಇಂದ್ರಿಯಾದಿಗಳಲ್ಲಿ ಸಮ್ಮೂಢಾಃ ಮೋಹಕ್ಕೆ ಒಳಗಾದವರು. ಇಂದ್ರಿಯಾದಿಗಳ ಅಭಿಮಾನಗಳಿಂದಲ್ಲದೆ ನಮಗೆ ಬೇರೆ ಯಾವುದರಿಂದ ವಿಷಯಗಳಲ್ಲಿ ಸಂಘ ಬರುತ್ತೆ? ಇಂದ್ರಿಯಾದಿ ಅಭಿಮಾನಾತ್ ವಿಷಯಾದಿ ಸಂಘ. ನನ್ನ ಕಣ್ಣು ಅಥವಾ ನನ್ನ ಮನಸ್ಸಿಗೆ ಅದು ಬೇಕು ಇದು ಬೇಕು ಅಂತ ಅದರಲ್ಲಿ ವಿಶೇಷವಾದ ಅಭಿಮಾನ ಇದ್ದಾಗ ಅದಕ್ಕೆ ಎದುರುಗಡೆ ಇರುವಂತಹ ದ್ರವ್ಯಗಳಲ್ಲಿ ಅಪೇಕ್ಷೆ ಉಂಟಾಗುತ್ತೆ. ಗುಣಕರ್ಮಸು ವಿಷಯೇಶು ಕರ್ಮಸು ಚ. ಗುಣಕರ್ಮಸು ಅನ್ನುವ ಶಬ್ದಕ್ಕೆ ಗುಣ ಅಂದ್ರೆ ಅಲ್ಲಿ ಆ ಶ್ಲೋಕದಲ್ಲಿ ಬಂದದ್ದು ಗುಣಕರ್ಮಸು ಗುಣ ಸಮೂಢಾಹ ಅಂತ. ಇಂದ್ರಿಯಾದಿಗಳಲ್ಲಿ ಮೋಹಕ್ಕೆ ಒಳಗಾದವನು ವಿಷಯ ಕರ್ಮಗಳಲ್ಲಿ ತೊಡಗ್ತಾನೆ. ಶಬ್ದಾದಿಗಳು, ಇಂದ್ರಿಯಾದಿಗಳು, ಸತ್ವಾದಿಗಳು, ಸತ್ವರಜಸ್ಸು ತಮಸ್ಸು ಅಂತ ತೆಗೆದುಕೊಂಡಾಗ ಶುಭ ಸಂಗತಿಗಳು, ಅಮುಖ್ಯವಾದ ಇನ್ನು ಅನೇಕ ತರದ ಪದಾರ್ಥಗಳು, ಇವು ಗುಣಕರ್ಮಸು ಅನ್ನುವ ಶಬ್ದದಿಂದ ವಾಚ್ಯವಾದ ವಿಷಯಗಳು. ಇದು ಅಭಿಧಾನ ಕೋಶದಲ್ಲಿ ಬಂದ ಸಂಗತಿ. ಶಬ್ದಾದ್ಯಾಹ ಇಂದ್ರಿಯಾದ್ಯಾಶ್ಚ ಸತ್ವಾದ್ಯಾಹ ಶುಭಾನಿ ಚ ಅಪ್ರಧಾನಾನಿ ಚ ಗುಣಾಃ. ಅಪ್ರಧಾನವಾದದ್ದೆಲ್ಲವೂ ಕೂಡ ಇಲ್ಲಿ ಗುಣ ಶಬ್ದದಿಂದ ನಿರೂಪಣೆಗೊಂಡಿದೆ. ಅಲ್ಲಿ ಮನಸ್ಸು ರಕ್ತವಾಗುತ್ತೆ, ಇಂದ್ರಿಯಗಳು ತೊಡಗ್ತಾವೆ, ವಿಷಯ ಪದಾರ್ಥಗಳಲ್ಲಿ ಮುಳುಗ್ತಾವೆ. ಸತ್ವಾದ್ಯ ಅಂದ್ರೆ ಗುಣ ಶಬ್ದವನ್ನ ಒಂದು ಕಡೆ ಇಂದ್ರಿಯ ಅಂತ ಇಟ್ಕೊಂಡ್ರಿ, ಇನ್ನೊಂದು ಕಡೆ ನಿಮಗೆ ಬೇಕಾದ ಹಾಗೆ ವಿಷಯ ಕರ್ಮ ಅಂತ ಹೇಳಿದ್ರಿ, ಹೇಗೆ ಅನ್ನೋದಕ್ಕೆ ಆಚಾರ್ಯರು ಈ ಕೋಶವನ್ನ ನಿರೂಪಣೆ ಮಾಡಿದ್ರು. ಗುಣ ಅನ್ನುವುದರ ಹಿಂದೆಯೂ ಕೂಡ ಗುಣ ಗುಣೇಶು ಅರ್ಥ ಅಂತ ಅನ್ನುವಲ್ಲೂ ಕೂಡ ಗುಣಾಹ ಇಂದ್ರಿಯಾದಿಷು ಗುಣೇಶು ವಿಷಯೇಶು ಅಂತ ಹಿಂದೆ ಬಿಡಿಸಿದ್ದಾರೆ. ಮತ್ತೆ ಇನ್ನೊಂದು ಅದನ್ನು ಸೇರಿಸಿ ಒಟ್ಟಿಗೆ ಎರಡು ಶ್ಲೋಕಗಳಿಗೆ ಸಂಬಂಧಪಟ್ಟಂತೆ ಈ ವಿವರಣೆಯನ್ನ ಆಚಾರ್ಯರು ನೀಡಿದ್ದಾರೆ. ಇದು ನಿರುಕ್ತಿಯಲ್ಲಿ, ನಿರುಕ್ತಿ ಅಂದ್ರೆ ಶಬ್ದವನ್ನು ಬಿಡಿಸಿದಾಗ ಹೊರಡುವ ಅರ್ಥಗಳು. ದೊಡ್ಡವರು ಈ ತರ ಈ ಶಬ್ದವನ್ನು ಬಿಡಿಸಿದ್ದಾರೆ. ಸತ್ವಾದ್ಯನಂಗಾರೆ ಅನಂಗೀಕಾರೆ ಗುಣಾಗುಣೇಶು ಇತ್ಯಯುಕ್ತಂ ಸ್ಯಾತ್. ಸತ್ವಾದಿ ಗುಣಗಳು ಅನ್ನೋದನ್ನ ನಾವು ಗುಣವಾಚ್ಯವಾಗಿ ಸ್ವೀಕರಿಸದೇ ಇದ್ದರೆ ಗುಣಾಗುಣೇಶು ಅನ್ನೋದಕ್ಕೆ ಅರ್ಥವೇ ಇಲ್ಲ ಅಂತ ಆಗ್ತಿತ್ತು. ಅಂದ್ರೆ ಸತ್ವಾದಿ ವಿಷಯ ಅಂತ ಬಂತು ಅಂತ ಇಟ್ಕೊಳ್ಳಿ, ಇಂದ್ರಿಯಗಳು ಸತ್ವಾದಿ ಗುಣಗಳಲ್ಲಿ ತೊಡಗ್ತವೆ. ಅದಕ್ಕೆ ಏನ್ ಗೊತ್ತಿರುತ್ತೆ? ಯಾವುದರಿಂದ ಮನಸ್ಸಿಗೆ ಅಂದ್ರೆ ಇಂದ್ರಿಯಗಳಿಗೆ ನೇರವಾಗಿ ಏನು, ಅವುಗಳು ಕೇವಲ ಹೇಳಿದ್ದನ್ನ ಮಾಡುವ, ನಮ್ಮ ಆದೇಶವನ್ನು ಪಾಲಿಸುವಂಥವುಗಳಷ್ಟೇ ಬಿಟ್ರೆ ನೇರವಾಗಿ ಅವುಗಳಿಗೆ ಯಾವುದೇ ಸ್ವ ಆಲೋಚನೆಯಿಂದ ಅವುಗಳು ನಡೆಸುವಂಥದ್ದಲ್ಲ. ಆದ್ರಿಂದಾಗಿ ಗುಣಾಗುಣೇಶು ಅನ್ನುವಲ್ಲಿ ಸತ್ವಾದಿ ಗುಣಗಳು ಅಂತ ಅರ್ಥ ಅಲ್ಲದೆ ಹೋದ್ರೆ, ಅಥವಾ ಇನ್ನೊಂದು ರೀತಿ ಇಲ್ಲಿ ಹೇಳಿದ್ದು ಹೇಗೆ ಅಂದ್ರೆ, ಸತ್ವಾದಿ ಅಂಗೀಕಾರ, ಕೇವಲ ಸತ್ವ ಅನ್ನೋದಷ್ಟೇ ಅಂಗೀಕಾರ ಮಾಡಿದ್ರೆ ಗುಣಗಳು ಗುಣಗಳಲ್ಲಿ, ಸತ್ವಾದಿಗಳು ಸತ್ವಾದಿಗಳಲ್ಲಿ ವರ್ತಂತೆ ಅಂದ್ರೆ ಏನರ್ಥ? ಅದು ಅಷ್ಟರಿಂದ ಏನು ವಿಶೇಷ ಗೊತ್ತಾಗೋದೇ ಇಲ್ಲ. ಇಂದ್ರಿಯಾದಿಗಳು ಅಂತ ಅನ್ನೋದು ಮತ್ತು ವಿಷಯ ಪದಾರ್ಥಗಳು ಅಂತ ಅನ್ನೋದು ಅದಕ್ಕೆ ಉಳಿದ ಅರ್ಥಗಳು ಇವೆ. ಕೇವಲ ಗುಣಗಳು ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ ಅನ್ನೋದನ್ನು ಮಾತ್ರ ಸತ್ವದಲ್ಲಿ ರಜಸ್ಸಿದೆ, ರಜಸ್ಸಲ್ಲಿ ಸತ್ವ ಇದೆ, ಏನ್ ಹೇಳಿದಾಗಾಯ್ತು? ಅದು ಒಂದು ಅರ್ಥ. ಮೂಲದಲ್ಲಿ ಬಿಡಿಸಿ ನೋಡಿದರೆ ಒಳ ಅರ್ಥದಲ್ಲಿ ಹೇಳಲಿಕ್ಕೆ ಬರಬಹುದು. ಆದ್ರೆ ಆ ಗುಣ ಇದರಲ್ಲಿ ಇರುವುದಲ್ಲ, ಅಲ್ಲಿ ಬೇರೆನೇ ಸತ್ವಾದಿ ಗುಣಗಳಿವೆ. ಈ ಸತ್ವದ ಗುಣ ಅದರಲ್ಲಿ ಇರುವುದಲ್ಲ, ಆ ಸತ್ವದ ಗುಣ ಇದರಲ್ಲಿ ಇರುವುದಲ್ಲ. ಅದರಿಂದಾಗಿ ಆ ಶ್ಲೋಕಕ್ಕೆ ಅಭಿಪ್ರಾಯವೇ ಇಲ್ಲ ಅಂತ ಆಗ್ಬಿಡ್ತಿತ್ತು, ಬರೀ ಸತ್ವಾದಿ ಗುಣಗಳು ಅಂತ ಅಷ್ಟೇ ಅರ್ಥ ಇಟ್ಟುಕೊಂಡಿದ್ರೆ. ಈಗ ಸತ್ವದಲ್ಲಿ ಮತ್ತೆ ಸತ್ವರಜಸ್ತಮಸ್ಸಿದೆ ಅಂತ ನಾನು ಹಿಂದೆ ಹೇಳಿದ್ದೆ. ಆದ್ರೆ ಆ ಸತ್ವದಲ್ಲಿರುವ ಸತ್ವರಜಸ್ತಮಸ್ಸು ಅಂತ ಅನ್ನೋದು ಇನ್ನೊಂದು ಸತ್ವರಜಸ್ತಮಸ್ಸು ಅಂತ ಹೇಳಿದ ಸತ್ವದಲ್ಲಿರುವ ಸತ್ವರಜಸ್ತಮಸ್ಸಲ್ಲ. ಈ ಶಬ್ದ, ಈ ಗುಣ ಅಂತ ಅನ್ನೋದು ಅದರದ್ದೇ ಆದ ಸ್ವ ನಿವರ್ತಕತ್ವ ಗುಣ, ಅದರಲ್ಲಿ ತನ್ನನ್ನ ತಾನೇ ಬೇರ್ಪಡಿಸಿಕೊಳ್ಳುವಂತಹ ಗುಣ ಇದ್ದು ಬೇರೆದನ್ನ ತೋರಿಸಿ ಹೇಳ್ಬೇಕಾಗಿಲ್ಲ. ಅದರಲ್ಲೇ ಅದಕ್ಕಿಂತ ತಾನು ತನ್ನ ಉಳಿದದಕ್ಕಿಂತ ಭಿನ್ನ, ತನ್ನಕ್ಕಿಂತ ಬೇರೆಯಾದ ವಸ್ತುಗಳನ್ನ ನಾನು ಪರಿಚಯಿಸಬಲ್ಲೆ ಅನ್ನೋದು ಅದಕ್ಕಿರುವ ಸಹಜ ಗುಣ. ಆದ್ರಿಂದ ಆಚಾರ್ಯರು ಗುಣಗುಣೇಶು ವರ್ತಂತ ಅನ್ನುವಲ್ಲಿ ನಾವು ಅತ್ಯಂತ ಗಮನ ಇಟ್ಟು ಆ ಶಬ್ದಗಳಿಗೆ ಅರ್ಥ ಹಚ್ಚಬೇಕು ಅನ್ನೋದನ್ನ ಹೇಳಿದ್ರು. ಇದಕ್ಕೆ ಮತ್ತೆ ಆಚಾರ್ಯರ ವಿಶೇಷ ತಾತ್ಪರ್ಯದ ಮಾತು ಕಾಣಲ್ಲ. ಕೃತ್ಸ್ನವಿತ್ ಅಕೃತ್ಸ್ನವಿತ್, ಒಂದು ವಸ್ತುವಿನ ಎಲ್ಲ ಆಯಾಮಗಳನ್ನು ತಿಳಿಯದವನು ಅಥವಾ ಚೂರು ಚೂರು ತಿಳಿದವನು, ಅವನು ನಮ್ಮಿಂದ ಅಂದ್ರೆ ಅವನನ್ನು ಯಾವತ್ತು ನಾವು ತಲೆ ಕೆಡಿಸಬಾರದು. ಕೃತ್ಸ್ನ ಅಂದ್ರೆ ಪೂರ್ಣ ಅಂತ ಅರ್ಥ. ಕೃತ್ಸ್ನವಿತ್ ಅಂದ್ರೆ ಎಲ್ಲ ಆಯಾಮಗಳಿಂದಲೂ ಏನೇನಾಗುತ್ತೆ ಅಂತ ಗೊತ್ತಿದ್ದವನು. ನಾವು ಯಾಕೆ ಸಮಾಜದಲ್ಲಿ ಎಲ್ಲ ವಿಷಯಗಳನ್ನ ಚರ್ಚಿಸಬಾರದು ಅಂದ್ರೆ ಅದರಿಂದ ಏನೇನ್ ಪರಿಣಾಮ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಆಡುವ ಒಂದು ಮಾತು ಅಥವಾ ಒಂದು ನಮ್ಮ ಸಂದೇಶ ಎಷ್ಟು ತೊಂದರೆಯನ್ನು ಮಾಡಬಹುದು ಅಥವಾ ಅವರಿಗೆ ಸಂದೇಹವನ್ನು ಬರೆಸಬಹುದು. ಎಷ್ಟೋ ಜನ ಹಾಗೆ ಹೇಳ್ತಾರೆ, ಅವ್ರು ನೋಡಿದ್ರೆ ಹಾಗೆ ಹೇಳ್ತಾರೆ, ಇವ್ರು ನೋಡಿದ್ರೆ ಹೀಗೆ ಹೇಳ್ತಾರೆ, ನಮ್ಗೆ ಯಾವುದು ತಿಳ್ಕೊಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನಮ್ ತಲೆಯಲ್ಲಿ ಏನಂದ್ರೆ, ನಾವು ಹೇಳಿದ್ 100ಕ್ಕೆ 100 ಕರೆಕ್ಟ್ ಇದೆ ಅಂದ್ಮೇಲೆ ಇದೇ ಸರಿ ಅಂತ ಒಪ್ಕೊಂಡು ಅವ್ರು ಬಂದ್ಬಿಡ್ಬೇಕು ಅಂತ. ನಮ್ಮ ಯೋಚನೆ ಎಷ್ಟು ತೀವ್ರವಾಗಿ ಅವರನ್ನ ನಮ್ಮೆಡೆಗೆ ಸೆಳೆಯುವ ಸಹಜವಾದ ಪ್ರಯತ್ನ ಇರುತ್ತೋ ಅದಕ್ಕಿಂತ 10 ಪಟ್ಟು ತಪ್ಪು ತಿಳುವಳಿಕೆಯ ಯೋಚನೆಗಳುಳ್ಳ ಪ್ರಪಂಚ ಚೆನ್ನಾಗಿ ತನ್ನೆಡೆಗೆ ಸೆಳೆಯುವ ಅನೇಕ ಪ್ರಕ್ರಮಗಳನ್ನ ಅದು ಹೊಂದಿರುತ್ತೆ. ಅದರಿಂದಾಗಿ ಜನಕ್ಕೆ ಯಾವುದನ್ನ ತಿಳ್ಕೊಳ್ಬೇಕು ಯಾವುದನ್ನ ಬಿಡಬೇಕು ಅನ್ನೋದು ಗೊತ್ತಾಗುದಿಲ್ಲ. ಅದರಿಂದಾಗಿ ಕೃತ್ಸ್ನವಿತ್ ಅವರಿಗೆ ತುಂಬಾ ಆಳವಾದ ಸಂಗತಿಗಳನ್ನ ಎಲ್ಲ ಆಯಾಮಗಳಿಂದ ಅರ್ಥ ಮಾಡಿಕೊಂಡವ, ಅದರಿಂದ ಏನ್ ತೊಂದರೆ ಆಗ್ಬಹುದು ಅಂತ ಕೆಲವೊಮ್ಮೆ ಮೂಢನಂಬಿಕೆಯಿಂದಲೇ ತೃಪ್ತಿ ಹೊಂದುವವರು ಇರ್ತಾರೆ. ಮಂದರವರು, ಮಂದರು ಅಂತಂದ್ರೆ ಅವರಿಗೊಂದು ಹೀಗ್ ಮಾಡಿದ್ರೆ ಹೀಗಾಗುತ್ತೆ ಇಷ್ಟೇ ಅವರಿಗೆ. ನೀವು ಅದರಲ್ಲಿ ನಿಷ್ಕಲ್ಮಶವಾದ ಪ್ರೀತಿ, ನಿಷ್ಕಲ್ಮಶವಾದ ಕರ್ಮ, ನಿಷ್ಕಾಮವಾದ ಕರ್ಮ ಇದನ್ನೆಲ್ಲ ಬಿಡಿಸಿ ಹೇಳಿದ್ರೆ ತಲೆಗೆ ಹೋಗಲ್ಲ. ದೇವರಿಗೆ ಎರಡು ತಲೆಗೆ ಪ್ರದಕ್ಷಿಣೆ ಹಾಕಿ ಕಾಯಿನ್ ಹಾಕಿದ್ರೆ ನನ್ ಪರಿಹಾರ ಆಗುತ್ತೆ ಅಂತ ಅಷ್ಟರಿಂದಲೇ ಅವರು ದೇವ್ರ ಮೇಲೆ ಪ್ರೀತಿ ತೋರಿಸೋರು. ಅವರನ್ನ ಏನೂ ನಾವು ಅಲ್ಲಾಡಿಸ್ಬಾರ್ದು. ಅಂತವ್ರು ಹಾಗೆ ಬದುಕ್ತಾ ಇರ್ತಾರೆ. ಅವ್ರಿಗೆ ಅಷ್ಟೇ ದೇವ್ರು ಬೇಕಿರುವುದು, ಮತ್ತೆ ಅದಕ್ಕಿಂತ ಹೆಚ್ಚು ಕೊಟ್ಟರೆ ತಗೊಳ್ಳಿಕ್ ಬರಲ್ಲ. ಅಂತ ಸಣ್ಣ ಪುಟ್ಟ ವಿಷಯದಿಂದಲೇ ತೃಪ್ತಿಯನ್ನು ಹೊಂದುವಂತಹ ಮಂದಿಯನ್ನ ನ ವಿಚಾಲಯೇತ್. ನಮಗೆ ಅವರನ್ನ ಪೂರ್ತಿ ಬದಲಾಯಿಸ್ಲಿಕ್ಕೆ ಆಗುದಿಲ್ಲ ಅನ್ನೋದು ನಮಗೆ ಗೊತ್ತಿದ್ದಾಗ ಅವ್ರು ಇದ್ದ ಸ್ಥಾನದಿಂದ ಅವರನ್ನ ಚ್ಯುತಿಗೊಳಿಸುವಂತಹ ಅಧಿಕಾರ ನಮಗಿಲ್ಲ. ಅವರನ್ನು ಯಾವ ಕಾಲಕ್ಕೂ ಕೂಡ ನಾವು ಚಂಚಲಗೊಳಿಸಬಾರದು. ಬಹಳ ಬಹುಶಃ ಇಷ್ಟು ಒಂದು ಮಾನಸಿಕ ಪ್ರಜ್ಞೆಯನ್ನ ಜಾಗೃತಗೊಳಿಸುವಂತಹ ಮಾತನ್ನ ನಾವು, ಅಂದ್ರೆ ನಮಗೆ ಖುಷಿಯಾದದ್ದೇನು ಅಂದ್ರೆ, ಅನೇಕ ಸ್ತರದ ಒಂದೇ ತಲೆಮಾರಿನಲ್ಲಿ ಅನೇಕ ಸ್ತರದ ಚಿಂತಕರು ಇದ್ದೂ ಕೂಡ ಒಂದು ಸಮಾಜವನ್ನ ಕಟ್ಟಬಹುದು. ಅವರನ್ನ ಈಗಳಿಲೂಬಾರದು, ಅವರನ್ನ ಬಹಳ ಬದಲಾಯಿಸಿ ಬಿಡ್ತೇವೆ ಅಂತ ಅವರ ಮೇಲೆ ಪ್ರಯೋಗವನ್ನು ಮಾಡಬಾರದು. ಹೇಗಿದೆಯೋ ಹಾಗೆ ಜಗತ್ತನ್ನು ಒಪ್ಪಿಕೊಳ್ತಾ, ಯಾರಿಗೆ ನಿಜವಾಗಿ ತಾನ್ ತಿದ್ದಿಕೊಳ್ಬೇಕು, ಇದಕ್ಕಿಂತ ಹೆಚ್ಚಿನದನ್ನ ಬೇಕು ಅಂತ ಜಿಜ್ಞಾಸುವಾಗಿ ಬರ್ತಾನೆ. ನಮ್ಗೆ ಎಷ್ಟೋ ಸಲ ಅನ್ಸೋದಿರುತ್ತೆ, ಯಾವ್ದ್ಯಾವ್ದೋ ರೋಡ್ ಶೋಗಳಲ್ಲಿ ಅಥವಾ ಏನಂತಾರೆ ಈ ಆಧುನಿಕ ಸಂಗೀತ ಕಾರ್ಯಕ್ರಮಗಳಲ್ಲೆಲ್ಲ ಲಕ್ಷಾಂತರ ಜನ ಸೇರ್ತಾರೆ. ಯಾಕೆ ನಾವು ಒಳ್ಳೆಯ ಕಾರ್ಯಕ್ರಮ ಮಾಡಿದಾಗ ದೇಶದ ಬಗ್ಗೆ ಇರ್ಬೋದು, ದೇವರ ಬಗ್ಗೆ ಇರ್ಬೋದು, ಅಥವಾ ಸಾಮಾಜಿಕ ಜಾಗೃತಿಯ ಬಗ್ಗೆ ಇರ್ಬೋದು, ಇದಕ್ಕೆಲ್ಲ ಜನ ಯಾಕೆ ಬರಲ್ಲ ಅಂದ್ರೆ ತಲೆ ಅಷ್ಟು ಕೆಡಿಸಿಕೊಳ್ಳುವ ಅದೆಲ್ಲ ಅಲ್ಲಿ ಯಾವುದು ತಲೆ ಕೆಡಿಸಿಕೊಳ್ಬೇಕಾಗಿಲ್ಲ. ಮಾನವ ಸರಪಣಿ ಅಂದ್ರೆ ಕೈ ಕೈ ಹಿಡಿಲಿಕ್ಕೆ ಬಂದ್ರೆ ಸಾಕು, ಅಷ್ಟು ಜನ ಸೇರುವುದು ಅನ್ನೋದು ಅದು ಒಂದು ಸಾಮಾನ್ಯ ವಿಷಯಕ್ಕಾಗಿ ಅವರು ಸೇರ್ಕೊಳ್ತಾರೆ. ಅದರಲ್ಲಿ ತಲೆಗೆ ಯಾವುದೇ ಕೆಲಸ ಇಲ್ಲ. ಅವ್ರೇನೋ ಹೇಳ್ತಾರೆ, ಅದನ್ನ ಪ್ರತಿಜ್ಞೆ ತರ ತೆಗೆದುಕೊಂಡ್ರೆ ಮುಗಿದೋಯ್ತು. ಅದು ಅವತ್ತಿಗೆ ಮುಗಿದೋಯ್ತು. ಅದ್ರ ಮೇಲೆ ಮತ್ತೆ ಒಂದು ದಿವಸ ಇದ್ರ ಮೇಲೆ ಮತ್ತೆ ವರ್ಕೌಟ್ ಮಾಡ್ಲಿಕ್ಕಿಲ್ಲ. ಅಥವಾ ಯಾವುದೋ ರೋಡ್ ಶೋ ಬರ್ತಾರೆ, ಅಥವಾ ಇನ್ಯಾವುದೋ ಪೊಲಿಟಿಕಲ್ ಅಥವಾ ಯಾವ್ದೋ ಸಿನಿಮಾ ನಟನ ಕಾರ್ಯಕ್ರಮಗಳಿಗೆ ಜನ ತುಂಬ್ತಾರೆ. ಅಲ್ಲಿ ಅವರು ಆ ಹೊತ್ತು ಆ ಕ್ಷಣವನ್ನ ಅಲ್ಲಿ ಖುಷಿಯಾಗಿ ಕಳೆಯುವುದಷ್ಟೇ ಅವರ ಉದ್ದೇಶ ಇರುತ್ತೆ. ಆದ್ರಿಂದ ಅಲ್ಲಿಯ ಸಂಖ್ಯೆ ಜಾಸ್ತಿ ಇರುತ್ತೆ ಯಾವಾಗ್ಲೂ ಕೂಡ. ಕೆಲವೊಂದ್ಸರ್ತಿ ದೇವಸ್ಥಾನಗಳಲ್ಲಿ ಇಷ್ಟು ಜನ ಇರ್ತಾರೆ ಅಂದ್ರೆ ಅಲ್ಲೂ ಅಷ್ಟೇ ಎಲ್ಲರನ್ನೂ ನಾವು ಪರಮ ಭಕ್ತರನ್ನಾಗಿ, ಇವರೆಲ್ಲರನ್ನೂ ನಾವು ದೇಶಭಕ್ತರನ್ನಾಗಿ ಬದಲಾಯಿಸ್ತೇವೆ, ಅಥವಾ ದೇಶಭಕ್ತರಾಗಿ ಬಂದವರನ್ನೆಲ್ಲ ನಾವು ದೇವಭಕ್ತರನ್ನಾಗಿಸ್ತೇವೆ, ಅಥವಾ ಧರ್ಮದಲ್ಲಿ ಶ್ರದ್ಧೆ ಇರೋರನ್ನೆಲ್ಲ ನಾವು ಇಂಥ ಚಟುವಟಿಕೆಗಳಲ್ಲಿ ತೊಡಗಿಸಿ ಬಿಡ್ತೇವೆ. ಸಾಧ್ಯ ಇಲ್ಲ. ಎಲ್ರಿಗೂ ಎಲ್ಲವೂ ಹಿತ ಆಗುತ್ತೆ ಅಂತ ಹೇಳಿ ಬರುವುದೇ ಇಲ್ಲ. ಹಾಗಾಗಿ ಇದು ಎಲ್ಲ ವಿಷಯಕ್ಕೂ ಕೇವಲ ದೈವ ಭಕ್ತಿಗೆ ಮಾತ್ರ ಸಂಬಂಧಪಟ್ಟದ್ದು ಹೇಳಿದ್ದಲ್ಲ. ದೇಶದ ಬಗ್ಗೆಯೂ ಕೂಡ ಕೆಲವರಿಗೆ ಅವ್ರು ಹೇಳ್ತಾರೆ, ನಮ್ಗೆ ಸರ್ಕಾರ ಈಗ ತಿಂಗಳಿಗೆ ಬೇಕಿರುವ ಅಕ್ಕಿ ಕೊಡುತ್ತೆ ಅಂದ್ರೆ ನಮ್ಗೆ ಅಷ್ಟು ಸಾಕು, ಅದ್ರ ಮೇಲೆ ನಾವು ಅವ್ರು ಏನ್ ಮಾಡ್ತಾರೆ, ಅವ್ರು ಎಷ್ಟ್ ತಿಂತಾರೆ, ಅವ್ರು ಏನೇನ್ ಅನರ್ಥಗಳನ್ನ ಮಾಡ್ತಾರೆ ಬೇಡ, ನಮ್ಗೆ ಮನೆಗೆ ಬಾಗಿಲಿಗೆ ಬರುತ್ತಾ ಸೀಮೆಣ್ಣೆ ಬರುತ್ತಾ, ದಿನ ಒಲೆ ಉರಿಸ್ಲಿಕ್ಕೆ ಆಯ್ತಾ, ಗ್ಯಾಸ್ ಬರುತ್ತಾ, ಅಥವಾ ಕಟ್ಟಿಗೆ ಸಿಗುತ್ತಾ, ಅಥವಾ ಅಕ್ಕಿ ಸಿಗುತ್ತಾ, ಇಷ್ಟು ಸಾಕು. ಅಷ್ಟರಿಂದಲೇ ತೃಪ್ತಿ ಪಟ್ಟು ಬದುಕೋರು ಇರ್ತಾರೆ. ಅವರಿಗೆ ನಾವು ಇನ್ನೇನು ಬಿಡಿಸಿ ಹೇಳಿದ್ರು ಅರ್ಥ ಮಾಡಿಕೊಳ್ಳುವ ಅಪೇಕ್ಷೆಯೂ ಇರಲ್ಲ, ಅರ್ಥ ಮಾಡಿಕೊಳ್ಳುವ ಶಕ್ತಿಯೂ ಬರಲ್ಲ. ಅಂತಹ ಸಂದರ್ಭದಲ್ಲಿ ಅದೂ ಅಷ್ಟೇ, ಅಲ್ಲೂ ಕೂಡ ಅಂಥವರನ್ನ ಅಷ್ಟೇ ಮಟ್ಟದಲ್ಲಿ ನಾವು ಅವರನ್ನ ಜಾಗರೂಕರಾಗಿ ವ್ಯವಹರಿಸಬೇಕು ಹೊರತು ಅವ್ರ ಹತ್ರ ನಮ್ಮ ಎಲ್ಲ ನೀವೆಂಥ ಜನ, ನೀವು ದೇಶ ಹೀಗೆ ಆಗ್ತಿದೆ ಹಾಗಾಗ್ತಿದೆ, ಅವ್ರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿಳ್ಕೊಳ್ಳುವುದು ತಪ್ಪಲ್ಲ, ತಿಳಿಸ್ಬೇಕು. ಆದ್ರೆ ಅದರ ಆಳ ಅಗಲಗಳನ್ನೆಲ್ಲ ಹೇಳಿ ರಾಜಕೀಯ ಅಂದ್ರೆ ಹೀಗಿರುತ್ತೆ, ಅದು ಇಷ್ಟೆಲ್ಲ ವ್ಯವಸ್ಥೆ ಮಾಡುತ್ತೆ, ನಿಮ್ದೇ ನಾಳೆ ದುಡ್ಡು ಹೋಗುತ್ತೆ, ನಾಳೆ ನೀವೇ ಬೀದಿಗೆ ಬರ್ತೀರಿ, ಏನು ಗೊತ್ತಾಗಲ್ಲ. ನಮ್ಗೀಗ ರಸ್ತೆಗೆ ಹಾಕಿದಾರಾ, ನಾಳೆ ಓಟ್ ಇರ್ಬೇಕಾದ್ರೆ ಇವತ್ತಾದ್ರೂ ಹಾಕಿದ್ರಲ್ವಾ? ಈ ಎಷ್ಟೋ ಜನ ಕೆಲವೊಮ್ಮೆ ಅಂತದ್ದು ಮಾಡಲ್ಲ, ಕನಿಷ್ಠ ಪಕ್ಷ ಇಷ್ಟಾದ್ರೂ ಇವರು ಮಾಡ್ತಾರೆ ಅಂತ ಅನ್ನೋ ಕಾರಣಕ್ಕೆ ಅವರನ್ನ ಗೆಲ್ಲಿಸುವುದು ಇತ್ಯಾದಿಗಳನ್ನೆಲ್ಲ ನಾವು, ಇದು ಕಣ್ಣಾರೆ ನಮ್ಮ ಕಣ್ಣ ಮುಂದೆ ಇರುವ ಸಂಗತಿಗಳು. ಇದರಿಂದ ನಾವು ಪಾಠ ಕಲಿಯದೆ ಮತ್ತು ಕೂಡ ನಮಗೆ ಎಲ್ಲರನ್ನೂ ಗುರಿಯಾಗಿರಿಸಿಕೊಂಡು ನಾವು ಬದಲಾಯಿಸ್ತೇವೆ ಅನ್ನುವುದು ಇವತ್ತಿನ ಒಂದು ಟ್ರೆಂಡ್. ಅಂದ್ರೆ ಟ್ರೆಂಡ್ ಅಂತಲ್ಲ, ಕೆಲವರಿಗೆ ಹಾಗೆ ಬಹಳ ತೀವ್ರವಾದ ಕಾಳಜಿ ಇರುತ್ತೆ. ಆ ತೀವ್ರವಾದ ಕಾಳಜಿಯು ಕೂಡ ತೀವ್ರವಾದಿಗಳಂತೆ ಜನ ಅವರನ್ನ ನೋಡುವ ಪ್ರಸಂಗ ಬರುತ್ತೆ. ಆದ್ರಿಂದಾಗಿ ನಮ್ಗೆ ಸಾಧ್ಯವಾದಷ್ಟು ಮಟ್ಟದಲ್ಲಿ ಮುಖಾಮುಖಿಯಾಗಿ ನಾವು ಯಾರ ಜೊತೆಗೆ ನಮ್ಮ ವ್ಯವಹಾರವನ್ನ ಚೆನ್ನಾಗಿ ನಡೆಸ್ತೇವೆ ಮತ್ತು ಅಂಥವರ ಹತ್ರ ಎಷ್ಟು ಸರಳವಾಗಿ ವಿಷಯಗಳನ್ನ ಅವರಿಗೆ ಮನದಟ್ಟು ಮಾಡಿಕೊಡ್ತೇವೆ, ಅದು ಅಷ್ಟು ಗಟ್ಟಿಯಾಗಿ ಈ ದೇಶದ ಜೀವಸೆಲೆಯಾಗಿ, ಅದು ದೇಶಭಕ್ತಿ ಇರ್ಬೋದು, ದೇವಭಕ್ತಿ ಇರ್ಬೋದು, ಅಥವಾ ಆರೋಗ್ಯದ ವಿಷಯದಲ್ಲಿ ಎಚ್ಚರ ತೆಗೆದುಕೊಳ್ಳುವುದಿರ್ಬೋದು, ಎಲ್ಲವೂ ಕೂಡ ಅತ್ಯಂತ ಸಹಜವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣಕ್ಕಾಗಿ ಕೃತ್ಸವಿತ್ ನ ವಿಚಾಲಯೇ ಅಂತ ಎಚ್ಚರಿಕೆ ಕೊಟ್ಟರು. ಇದನ್ನ ಗೋವಿಂದಾಚಾರ್ಯರು ಅವರ ವಿವರಣೆಯಲ್ಲಿ ಬಹಳ ಚೆನ್ನಾಗಿ ಅನೇಕ ಉದಾಹರಣೆಗಳನ್ನ, ಕಾರಣಗಳನ್ನ ಕೊಟ್ಟು ವಿವರಿಸಿದ್ದಾರೆ. ಸಾಧ್ಯ ಆದಾಗ ಎಲ್ಲ ಇದು ಮಾತ್ರ ಅಂತಲ್ಲ, ಎಲ್ಲಾ ಅಧ್ಯಾಯಗಳಿಗೂ ಅವ್ರು ಕೊಟ್ಟ 6 ಅಧ್ಯಾಯಗಳಿಗೂ ಆ ತರದ ಸೂಕ್ಷ್ಮವಾದ ವಿವರಣೆ ಇದೆ. ಸಾಧ್ಯವಾದಷ್ಟು ಎಲ್ರೂ ಓದಿ ಅಂತ ನನ್ನದೊಂದು ವಿನಂತಿ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮ ಚೇತಸ ನಿರಾಶೀರ್ ನಿರ್ಮಮೋ ಭೂತ್ವಾ ಯುಧ್ಯಸ್ವ ವಿಗತ ಜ್ವರ. ನನ್ನಲ್ಲೇ ಎಲ್ಲ ಕರ್ಮಗಳನ್ನು ಅರ್ಪಿಸಿ, ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಅಧ್ಯಾತ್ಮ ಚೇತಸ, ನನ್ನಲ್ಲೇ ಮನಸ್ಸನ್ನು ಇರಿಸಿ, ಚೇತಸ್ ಅಂದ್ರೆ ಮನಸ್ಸು, ಅಧಿ ಆತ್ಮ ಚೇತಸ, ಆತ್ಮನಲ್ಲಿ ಅಧಿಕರಿಸಿದ ಮನಸ್ಸುಳ್ಳವನಾಗಿ, ನಿರಾಶೀಹಿ ಯಾವುದೇ ದುರಾಸೆಗಳಿಗೆ ಫಲದ ಆಸೆಗಳಿಗೆ ಒಳಗಾಗದೆ, ನಿರ್ಮಮಃ ನಾನು ನನ್ನದು ಅನ್ನುವ ಮಮಕಾರಗಳನ್ನ ಬಿಟ್ಟು, ನಿರ್ಮಮೋ ಭೂತ್ವ ವಿಗತ ಜ್ವರ ಯುದ್ಧಸ್ವ, ನಿಶ್ಚಿಂತೆಯಾಗಿ ಯುದ್ಧದಲ್ಲಿ ತೊಡಗು. ನೀನ್ ನಿನ್ ಕೆಲಸ ಮಾಡು, ಯಾಕೆ ಸ್ಟ್ರೆಸ್ ಮಾಡ್ಕೊಳ್ತಿ, ಓವರ್ ಸ್ಟ್ರೆಸ್ ಮಾಡ್ಕೊಳ್ತಿ? ಬಹುಶಃ ಈ ಶ್ಲೋಕ ನಮ್ಗೆ ಎಲ್ಲರಿಗೂ ನಿತ್ಯಕ್ಕೆ ಮತ್ತೆ ಮತ್ತೆ ಬೇಕಾಗುವ ಮಾತು. ಯುದ್ಧಸ್ವ ವಿಗತ ಜ್ವರ, ನಿಶ್ಚಿಂತನಾಗಿ ಹೋರಾಡು. ನೀನ್ ಎಷ್ಟು ಹೋರಾಟದಲ್ಲಿ ನಿಶ್ಚಿಂತನಾಗಿರ್ತೀಯೋ ಅಷ್ಟು ನಿನ್ನ ಪಾಲಿಗೆ ಗೆಲುವಿನ ಅಂಕಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೀನ್ ಎಷ್ಟು ಟೆನ್ಷನ್ ಅಲ್ಲಿ ಅಥವಾ ಹಾಗಾಗ್ಬೇಕಿತ್ತು ಹೀಗಾಗ್ಬೇಕಿತ್ತು, ಅದೇ ನಡಿಬೇಕು ಇದೇ ನಡಿಬೇಕು ಅಂತ ಎಷ್ಟು ಜಾಸ್ತಿ ನಿನಗೆ ನೀನು ಒತ್ತಡವನ್ನ ಕೊಡ್ತೀವಿ. ಪರೀಕ್ಷೆಗಂತೂ ಎಲ್ಲರೂ ಬಹಳ ಬಾರಿ ಒದ್ದಾಡುವುದು ಇದೇ ಕಾರಣಕ್ಕೆ. ಪರೀಕ್ಷೆ ಅಂದಾಗ ಏನೋ ಕಡಂಭೂತ ಅನ್ನುವ ಹಾಗೆ ಅದು ಆದ್ಮೇಲೆ ನಮ್ಮ ಜೀವನ ಕೊನೆ, ಅದು ಲಾಸ್ಟ್ ಟಾರ್ಗೆಟ್, ಅದಾದ್ಮೇಲೆ ಜೀವನನೇ ಇಲ್ಲ ಅನ್ಕೊಳ್ಳೋ ಹಾಗೆ ಪಾಪ ಮಕ್ಕಳನ್ನ ಪೇರೆಂಟ್ಸು ತಯಾರು ಮಾಡ್ತಾರೆ, ಅಧ್ಯಾಪಕರು ಹಾಗೆ ಒತ್ತಡ ಹೇರ್ತಾರೆ. ಇದರಿಂದ ಅದು ಪ್ರೆಷರ್ ಕುಕ್ಕರ್ ತರ ಬುಸ್ ಅಂತ 3 ಸೀಟಿ ಊದಿ ಅಲ್ಲಿಗೆ ಮುಗ್ದೋಗ್ಬಿಡುತ್ತೆ. ಕೃಷ್ಣ ಹೇಳಿದ ಜೀವನ ಅನ್ನುವ ಹೋರಾಟ ಅದು ಒಂದು ಪರೀಕ್ಷೆಯಲ್ಲಿ ಮುಗಿಯುವಂತದ್ದಲ್ಲ, ಪರೀಕ್ಷೆಗಳ ಸಾಲು ಸಾಲು ಜೀವನದುದ್ದಕ್ಕೂ ಬರ್ತಾನೆ ಇರುತ್ತೆ. ಯಾರು ಅದನ್ನ ಅತ್ಯಂತ ಸಹಜವಾಗಿ ಸ್ವೀಕರಿಸ್ತಾನೆ ಅವನಿಗೆ ಎಲ್ಲದರಿಂದಲೂ ಒಂದು ಹೊಸ ಪಾಠ ಸಿಗ್ತಾ ಇರುತ್ತೆ. ಅವನಿಗೆ ವೇಸ್ಟ್ ಆದದ್ದು ಅಂತ ಒಂದು ಇಲ್ವೇ ಇಲ್ಲ ಘಟನೆ. ನಾವು ಮಾಡಿದ್ ವೇಸ್ಟ್ ಆಯ್ತು, ನಾವು ನೋಡಿದ್ ವೇಸ್ಟ್ ಆಯ್ತು, ನಾವು ಕಲ್ತಿದ್ ವೇಸ್ಟ್ ಆಯ್ತು, ನಾವು ತಿಂದಿದ್ ವೇಸ್ಟ್ ಆಯ್ತು, ಅದಕ್ಕನ್ನಲ್ಲ ಯಾರು ತಿಂದಿದ್ ವೇಸ್ಟ್ ಆಯ್ತು ಅಂತ. ಆದ್ರೆ ಎಲ್ಲ ಅಂಶದಲ್ಲೂ ಒಂದಿಷ್ಟು ಹೊತ್ತು ನಾವು ಮಾಡಿದ ಕೆಲಸ, ಅದು ಯಾವುದೇ ಕೆಲಸ ಇರ್ಬೋದು, ಕೆಲವೊಂದ್ ಸರ್ತಿ ಗೊತ್ತಿದ್ದು ಗೊತ್ತಿದ್ದು ಇದಕ್ಕಿಂತ ಚೆನ್ನಾಗಿ ಮಾಡ್ಲಿಕ್ಕೆ ಆಗತ್ತೆ ಅಂತ ಅವಕಾಶ ಇದ್ದು ನಾವು ಹಿಂದೆ ಸರ್ದು ಬೇರೆ ಯಾವುದೋ ಎಡವಟ್ಟೆ ಕೆಲಸದಲ್ಲಿ ತೊಡಗಿದ್ರೆ ಆವಾಗ ಅದು ಪೂರ್ವದಲ್ಲೇ ನಮ್ಮನ್ನ ಎಚ್ಚರಿಸುವ ಸ್ಥಿತಿ ಬಂದಾಗ ಬಿಟ್ಟು ಮುನ್ನಡೆಯುವುದು ಉತ್ತಮ. ಆದ್ರೆ ಪ್ರವೃತ್ತಿಯಿಂದ ಒಂದಿಷ್ಟು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಬಂದಾಗ ಅಂತ ಎಕ್ಸ್ಪೀರಿಯನ್ಸ್ ಅನ್ನ ನಾವು ಪಟ್ಟು ಮುಂದೆ ಸಾಗುವುದು ನಮ್ಗೆ ತುಂಬಾ ಸರ್ತಿ ಪಾಠವನ್ನೇ ಹೇಳ್ಕೊಡುತ್ತೆ. ಹಾಗಂತ ಹೇಳಿ ವರ್ಷ ಪೂರ್ತಿ ಒಂದೇ ತರದ ಕ್ರಿಯೆಯಲ್ಲಿ ನಾವು ಏನು ಹೊಸತಕ್ಕೆ ಪ್ರಯೋಗ ಕೈ ಹಾಕದೆ ಅಲ್ಲೇ ನಡೀತೇವೆ ಅನ್ನೋದು ಅದರಿಂದ ಏನು ಮಾಡ್ಬೇಕಾದ ಕೆಲಸ ಆದ್ರೆ ಅದರಲ್ಲಿ ಒಂದು ಕ್ಲಾರಿಟಿ ಅಥವಾ ಅದರ ನೈಪುಣ್ಯವನ್ನು ಸಂಪಾದಿಸುವುದು ಒಂದು ತರ. ಆದ್ರೆ ಅದರಿಂದ ಪ್ರತಿಫಲ ಏನು ಇರಲ್ಲ ಅಂತ ಗೊತ್ತಿದ್ಮೇಲೂ ಅಥವಾ ಅದರಿಂದ ಏನು ವಿಶೇಷವಾದ ಅನುಭವ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಿದ್ಮೇಲೂ ಅದ್ರಲ್ಲಿ ತೊಡಗುದು ಮಾತ್ರ ಅದು ದಡ್ಡತನ. ಅದಕ್ಕೋಸ್ಕರ ಕೆಲವೊಂದ್ಸರ್ತಿ ಸ್ವಲ್ಪ ಮುಂದೋಗಿ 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 ಅಂತ ಹೇಳ್ತಿರ್ತಾರೆ ಬಿಟ್ರೆ ಅದರ ಅರ್ಥ ಹೋಗದೇ ಇದ್ದದ್ರ ಪರಿಣಾಮ ನಾನು ಹಿಂದುಳಿದು ಬಿಡ್ತೇನೆ, ನನಗೇನೂ ಸಾಧ್ಯವೇ ಇಲ್ಲ, ನಾನು ಮಾಡಿದ್ರಲ್ಲಿ ಯಾರಿಗೂ ಸಂತೋಷ ಇಲ್ಲ, ಬೇರೆಯವ್ರ ಸಂತೋಷಕ್ಕೆ ಯಾಕೆ ಮಾಡ್ಬೇಕು ನಾವು? ನಿಶ್ಚಿಂತೆಯಾಗಿ ಯುದ್ಧ ಮಾಡು, ನಿಶ್ಚಿಂತೆಯಾಗಿ ಹೋರಾಡು, ನಿಶ್ಚಿಂತೆಯಾಗಿ ಜೀವನ ನಡೆಸು. ಅದೇ ದೇವರಿಗೆ ಕೊಡುವಂತಹ ದೊಡ್ಡ ಕೃತಜ್ಞತೆ. ಟೆನ್ಷನ್ ಮಾಡ್ಕೊಂಡು ದೇವರಿಗೂ ಟೆನ್ಷನ್ ತಂದಿಡುದು ಏನ್ ಟೆನ್ಷನ್ ಆಗಲ್ಲ. ಆದ್ರೆ ನಾವು ಅಷ್ಟು ಒದ್ದಾಟ ಪಟ್ಟದ್ದಕ್ಕೆ ಒಂದು ನಗು ಆಗ ಆಗುತ್ತೆ, ಅಯ್ಯೋ ಇವ್ ಇಂಥ ಮಂಕಿದು ಸುಮ್ನೆ ಒದ್ದಾಡ್ತಾ ಇರುತ್ತೆ ಬೇಡವಾದ ಕೆಲಸಗಳನ್ನೆಲ್ಲ ತಲೆ ಮೇಲೆ ಹಾಕೊಂಡು ಅಂತ. ಹಾಗಾಗಿ ನಿರಾಶೀಹಿ ನಿರ್ಮಮೋ. ನಿರಾಶ ಅಂತಂದ್ರೆ ಇನ್ನೊಮ್ಮೆ ನಮ್ಮಲ್ಲೆಲ್ಲ ತಪ್ಪರ್ಥ ಮಾಡುವವರಿದ್ದಾರೆ.
ನಿರಾಶೆ ಅಂತಂದ್ರೆ ನಾವು ಒಂದು ಶಬ್ದ ಬಳಸ್ತೇವೆ, ನಿರಾಸೆ ಅಂತ. ಯಾವುದ್ರ ಮೇಲೂ ಹೋಪ್ ಇಲ್ಲ, ಏನ್ ಮಾಡ್ಲಿಕ್ಕೂ ಮನ್ಸಿಲ್ಲ, ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ನಮ್ಗೆ ಮೊದಲು ನಂಬಿಕೆ ಬರ್ಬೇಕು, ಅದು ತೊಂದರೆ ಆದಾಗ ಮಾತ್ರ ನಂಬಿಕೆ ಬಿಡ್ಬೇಕು. ಆಗಿದ್ರೆ ಜೀವನ ಬೆಳೆಯುತ್ತೆ. ನಾವು ಮೊದಲೇ ಒಂದು ಯಾವ್ದೋ ನಂಬಿಕೆ ಕೆಟ್ಟ ಸಂಗತಿಯಿಂದ ಎಲ್ಲಾ ಕೆಲಸಗಳಲ್ಲೂ ಅದೇ ತರದ ಪ್ರವೃತ್ತಿ ಮಾಡಿದ್ರೆ ಗೆಲುವು ಸಂಪಾದಿಸ್ಲಿಕ್ಕಾಗಲ್ಲ. ನಿಶ್ಚಿಂತೆಯಾಗಿರು, ಆಗತ್ತೆ. ಕೆಲವೊಂದ್ ಸರ್ತಿ ನಮ್ಗೆ ನಮ್ಮ ಹಂತದಲ್ಲಿ ಅದೇ ತಪ್ಪು ಮತ್ತೊಮ್ಮೆ ಅದೇ ವ್ಯಕ್ತಿಯಿಂದ ಆಗತ್ತೆ ಅಂತ ಗೊತ್ತಿದ್ದಾಗ ಜಾಗೃತಿ ಆಗಿರು. ಆದ್ರೆ ಆ ಒಂದು ತಪ್ಪಿನಿಂದ ಇಡೀ ದೇಶದ ಮೇಲೇನೆ ಭರವಸೆ ಕಳ್ಕೊಳ್ಳುದು, ಅಥವಾ ಅಂಥ ಯಾವುದೇ ಸಣ್ಣ ನಮಗೆ ಒಪ್ಪಿಗೆ ಆಗದ ಸಂಗತಿಯೊಂದನ್ನು ಅವರು ಒಪ್ತಾರೆ ಅನ್ನೋ ಕಾರಣಕ್ಕೆ ಅವರ ಬೇರೆ ಎಲ್ಲಾ ಅಂಶಗಳನ್ನು ನಿರಾಕರಿಸುವುದು, ಇದು ನಿನಗೆ ಹಿತ ತರುವಂಥದ್ದಲ್ಲ. ಅತಃ ಸರ್ವಾಣಿ ಕರ್ಮಾಣಿ ಮಯ್ಯೇವ ಸನ್ಯಸ್ಯ, ಆದ್ದರಿಂದ ಎಲ್ಲ ಕರ್ಮಗಳನ್ನು ನನ್ನಲ್ಲೇ ಅರ್ಪಿಸಿ. ಭ್ರಾಂತಿಯಿಂದ ಜೀವನದಲ್ಲಿ ಏನೇನು ನಾನ್ ಮಾಡಿದ್ದು, ನನ್ನಿಂದ ಆದದ್ದು, ನಾನೇ ಎಲ್ಲ ಮಾಡುವಂಥದ್ದು, ನಾನ್ ಇಲ್ಲದೆ ಇದ್ರೆ ಇದೆಲ್ಲ ನಡೆಯುವುದಿಲ್ಲ ಅನ್ನುವ ಈ ಭ್ರಮೆಗಳನ್ನೆಲ್ಲ, ಆರೋಪಿತವಾದದ್ದನ್ನೆಲ್ಲ ಪರಮಾತ್ಮನಿಗೆ ಒಪ್ಪಿಸಿ, ನೀನ್ ಮಾಡಿದ್ದಪ್ಪ. ಮಯ್ಯೇವ ವಿಸೃಜ್ಯ ಭ್ರಾಂತ್ಯಾ ಜೀವೇ ಅಧ್ಯಾರೋಪಿತಾದಿ ಮಯ್ಯೇವ ವಿಸೃಜ್ಯ. ಅಧ್ಯಾರೋಪಿತ ಅಂತಂದ್ರೆ ಪರಮಾತ್ಮನ ಕಾರ್ಯಗಳನ್ನೆಲ್ಲ ಅವನು ನೋಡ್ಕೊಳ್ಬೇಕಾದ ವ್ಯವಸ್ಥೆಯನ್ನೆಲ್ಲ ಜೀವ ತಾನ್ ಮಾಡ್ತೇನೆ, ತಾನ್ ನೋಡ್ಕೊಳ್ತೇನೆ ಅಂತ ಹಾರಾಡುವ ದಡ್ಡತನ ಏನಿದೆ ಅದನ್ನ ಬಿಟ್ಟು ಭಗವಂತನೇ ಇದನ್ನೆಲ್ಲ ನಡೆಸುವುದು, ಭಗವಂತನೇ ಎಲ್ಲ ಕರ್ಮಗಳನ್ನು ಮಾಡ್ತಾನೆ, ಇದು ಅವನ ಪೂಜೆ. ಸರ್ವಾಣಿ ಕರ್ಮಾಣಿ ಭಗವಾನೇವ ಕರೋತಿ ಇತಿ ಮತ್ ಪೂಜಾ, ಅದು ಪರಮಾತ್ಮನ ಪೂಜೆ ಕೂಡ ಆಗಿದೆ. ನಾನ್ ಮಾಡ್ತಾ ಇರುವುದಲ್ಲ, ಅವನೇ ಅವನಿಗೆ ಅವನ ಪೂಜೆಯನ್ನು ಮಾಡಿಸಿಕೊಳ್ತಾ ಇದ್ದಾನೆ. ಆತ್ಮಾನಂ ಮಾಂ ಅಧಿಕೃತ್ಯ ಯಚ್ಚೇತಃ ತದಧ್ಯಾತ್ಮ ಚೇತಸಃ. ಪರಮಾತ್ಮನಾದ ನನ್ನನ್ನ ಆಸೆ ಪಡುವ ಮನಸ್ಸು, ಅದರಲ್ಲಿ ಹುಟ್ಟಿದ ಅರಿವು, ಅದೇ ಅಧ್ಯಾತ್ಮ ಚೇತಸ್ಸು. ಮನಸ್ ಅಂದ್ರೆ ಅರ್ಥ ಮಾಡಿಕೊಂಡು ಪರಮಾತ್ಮನಲ್ಲಿ ಮನಸ್ಸಿಡುವಿಕೆ ಅನ್ನುವುದೇ ಅಧ್ಯಾತ್ಮ ಚೇತಸ್ಕತನ. ಸನ್ಯಾಸವೆಂದರೆ ಇನ್ನು ಅದು ಅದೇ ಅರ್ಥ. ಸನ್ಯಾಸ ಅಂದ್ರು ಸನ್ಯಾಸಸ್ತು ಭಗವಾನ್ ಕರೋತೀತಿ, ಎಂತ ಹೊಸ ಅರ್ಥ ನೋಡಿ. ನಮ್ಗೆ ಸಮ್ ಅಂದ್ರೆ ಪರಮಾತ್ಮ, ನ್ಯಾಸ ಅಂದ್ರೆ ಅವನಲ್ಲಿ ಇಟ್ಟದ್ದು, ಪರಮಾತ್ಮನಲ್ಲಿ ಇಟ್ಟದ್ದು ಅಥವಾ ಪರಮಾತ್ಮನೇ ನಡೆಸುವಂಥದ್ದು ಅಂತ ಸನ್ಯಾಸ ಶಬ್ದಕ್ಕರ್ಥ. ಅಕಯ ಪ್ರವಿಸಂಭೂಮ ಸಖಃ ವಿಷ್ಣುವಾಚಕಾಹ ಅಂತ ಹೇಳಿದಂತೆ. ಕೊನೆಗೆ ನಿರ್ಮಮತ್ವಂ ನಾಹಂ ಕರೋಮಿ, ನಿರ್ಮಮೋ ಭೂತ್ವ ಅಂತ ಬಂತು. ನಾನು ಮಾಡುವವನಲ್ಲ ಅನ್ನುವ ಎಚ್ಚರಿಕೆಯೊಂದಿಗೆ ಅದರ ಕಾರ್ಯದ ಸಮಗ್ರ ಆಲೋಚನೆಯನ್ನ ಭಗವಂತನಲ್ಲಿ ಇರಿಸ್ಬೇಕು ಅನ್ನುವ ಮಾತನ್ನ ಇಲ್ಲಿ ತನಕ ಏನು ಸಂಗ್ರಹ ಮಾಡಿದ ಅದೆಲ್ಲವನ್ನು ಒಟ್ಟಾಗಿ ಇಲ್ಲಿ ಆಚಾರ್ಯರು ನಿರೂಪಣೆ ಮಾಡಿದ್ರು. ಶ್ರೀ ಹರಿಪ್ರಿಯತಾಂ.